Hi friends, Ayra Aduge Manege ಸ್ವಾಗತ. ಇವತ್ತು ನಾವು ಗೊಂಜಾಳ ರೊಟ್ಟಿಯನ್ನು ಮಾಡ್ತಾಯಿದ್ದೀವಿ. ಗೊಂಜಾಳ ರೊಟ್ಟಿ ಮಾಡುವ ಹೇಗಂತ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ನಾನು ಸ್ವಲ್ಪ ಗೊಂಜಾಳ ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಸಾಣಿಸ್ಕೋಬೇಕು. ನಾವು ಎಷ್ಟು ಸಾಣಿಸ್ಕೊತೀವೋ ಅದೆಲ್ಲ ತರಿ ತರಿ ಇದ್ದಿದ್ದೆಲ್ಲ ಮೇಲ್ಗಡೆ ಬರುತ್ತೆ. ನೋಡಿ, ನಾನು ಈ ಥರ ಚೆನ್ನಾಗಿ ಸಾಣಿಸ್ಕೊತಾ ಇದ್ದೀನಿ. ಈ ಥರ ಸಾಣಿಸ್ಕೊಂಡ ನಂತರ ನೋಡಿ, ಇಲ್ಲಿ ಮೇ ಮೇಲ್ಗಡೆ ಎಲ್ಲ ಹೆಂಗೆ ಒಟ್ಟು ಅಂತಂತೇಳಿ ಅಂತಾರೆ, ನಮ್ಮ ಕಡೆ ಎಲ್ಲ ಒಟ್ಟು ಅಂತಾರೆ. ಈ ಥರ ತೆರಿ ತೆರಿಯಾಗಿ ನುಚ್ಚು ನುಚ್ಚಾಗಿ ಎಲ್ಲ ಇರುತ್ತೆ. ಸಾಣಿಸಿಟ್ಕೊಂಡಿದ್ದೀನಿ. ಇವಾಗ ನಾನು ಹಿಟ್ಟನ್ನು ಹಿಟ್ಟನ್ನು ಸಾಣಿಸಿಟ್ಕೊಂಡಿದ್ದೀನಿ ಸಾಣಿಸಿಟ್ಕೊಂಡಿದ್ದೀನಿ ಇವಾಗ ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಕಡಾಯಲ್ಲಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ನಿಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಳ್ಳಿ. ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ ಬಡಿಯೋದಕ್ಕೆ. ನೋಡಿ, ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ನಾನು ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಹಿಟ್ಟನ್ನು ಇವಾಗ ಒಂದು ಸೈಡ್ ನಾವು ಸ್ವಲ್ಪ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಡೋಣ. ನೀರು ನೋಡಿ, ಈ ಥರ ಬಿಸಿ ಮಾಡೋ ನೀರು ಎಷ್ಟು ಕಾಯ್ತದಲ್ಲ ಅಷ್ಟು. ಇವಾಗ ನೋಡಿ, ಈ ಥರ ಹಿಟ್ಟು ಹಿಟ್ಟನ್ನು ಇದು ಮಾಡಬೇಕು. ಮಾಡಿ ಇವಾಗ ನಾನು ನೀರು ಕಾಯ್ದಿದೆ. ಇವಾಗ ಕಾಯ್ದಿದೆ. ಈ ನೀರನ್ನು ಅದಕ್ಕೆ ಮಿಕ್ಸ್ ಮಾಡ್ತೇನೆ. ಇವಾಗ ಹಿಟ್ಟಿಗೆ ಮಿಕ್ಸ್ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ಈ ಥರ ನೀರು ಕಾಯ್ದಿದೆ. ಇವಾಗ ಈ ನೀರು ಇವಾಗ ತೊಗೊತಿದ್ದೀನಿ ನಾನು. ನೋಡಿ, ಈ ಥರ ಈ ನೀರನ್ನು ಹಾಕಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಬೇಕು. ಇವಾಗ ನಾನು ಕೈಲಿ ಬಿಸಿ ನೀರು ಹಾಕಿದ ನಂತರ ಇವಾಗ ಸ್ಪೂನ್ ತೊಗೊಂಡು ನಾನು ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೈಯಿಂದ ಕಲಿಸ್ಕೊಳ್ಳೋಣ ನೀಟಾಗಿ. ಇವಾಗ ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರಿ, ಎಲ್ಲ ಕೈಯಲ್ಲಿ ಮಾಡೋರು ಮಾಡ್ತಾರೆ, ಆದರೆ ನಾನು ಕೈಯಲ್ಲಿ ಮಾಡ್ತಾಯಿಲ್ಲ. ಇವಾಗ ಬಿಸಿ ಇದೆ ಅದು. ನೋಡಿ, ನಾವು ಎಷ್ಟು ಜಿಗಿ ಹಾಕ್ಕೊತೀವಲ್ಲ ಅಷ್ಟು ಜಿಗಿ ಇತ್ತಂದರೆ ಹಿಟ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನಾವು ಎಷ್ಟು ರೊಟ್ಟಿ ಇದು ಬರುತ್ತಲ್ಲ ಅಷ್ಟು, ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇಲ್ಲಾಂದರೆ ನಾವು ಅಷ್ಟಕ್ಕಷ್ಟೇ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರೋಲ್ಲ. ನೋಡಿ, ಈ ಥರ ಈ ಥರ ನಾದ್ಕೋಬೇಕು. ನಾವು ಎಷ್ಟು ಎಷ್ಟು ಚೆನ್ನಾಗಿ ನಾದ್ಕೊತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಹರಿಯಲ್ಲ, ಏನೂ ಆಗಲ್ಲ. ಇಲ್ಲ ನಾವು ಯಾವ ಥರ ಬಡಿತೀವಲ್ಲ ಆ ಥರ ರೊಟ್ಟಿ ನೀಟಾಗಿ ಬರುತ್ತೆ. ಆದರೆ ಈ ಇದು ಗೊಂಜಾಳ ಹಿಟ್ಟಿಗೆ ಮಾತ್ರ ಜಿಗಿ ಹಾಕಲೇಬೇಕು. ಅದೇ ಬಿಸ್ಕೊಂಬಂದಿರ್ತೇವೆ ಅಂತಂದರೆ ಜಿಗಿ ಹಾಕೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ. ಆದರೆ ಜಿಗಿ ಹಾಕ್ಕೊಳ್ಳೇಬೇಕು, ಇದಕ್ಕೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಈ ಥರ ನಾದ್ಕೋಬೇಕು ಚೆನ್ನಾಗಿ. ನಮ್ಮದೆಲ್ಲ ಕಸು ಹಾಕಿ ನಾದಬೇಕು. ನೋಡಿ, ಈ ಥರ ನೀರೆಲ್ಲ ಹಿಟ್ಟು ಹಚ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಷ್ಟು ಮೆತ್ತಗೆ ಇದು ಬರುತ್ತಲ್ಲ ಅಷ್ಟು ಚೆನ್ನಾಗಿ ನಾವು ಹಿಟ್ಟು ಹಿಟ್ಟು ಎಷ್ಟು ನಾದ್ಕೊತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಈ ಥರ ಮೆತ್ತಗೆ ಕಲಿಸ್ಕೊಂಡಿದ್ದೀನಿ ಇವಾಗ ಹಿಟ್ಟನ್ನು. ನೋಡಿ, ಈ ಥರ ತೆಳುವಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಹಿಟ್ಟು ಕಲಿಸ್ಕೊಂಡು ಎಷ್ಟು ನಾವು ಕೈ ಕಲಿಸ್ತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನಾವು ಯಾವ ಥರ ಕಲಿಸ್ತೀವಿ ಆ ಥರ ಕಲಿಸ್ತೀವಿ. ಇವಾಗ ನೋಡಿ, ನನ್ನ ಹಿಟ್ಟು ರೆಡಿಯಾಗಿದೆ. ಇವಾಗ ರೊಟ್ಟಿ ಬಡಿಯೋಣ. ನೋಡಿ, ಹಿಟ್ಟು ರೆಡಿಯಾಗಿದೆ. ಇವಾಗ ಒಂದು ಹಂಚಿಟ್ಕೊಂಡಿದ್ದೀನಿ. ಇವಾಗ ಹಿಟ್ಟನ್ನು ಸ್ವಲ್ಪ ನೋಡಿ, ನಾನು ಇಷ್ಟು ಹಿಟ್ಟು ಹಿಟ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ತೊಗೊತೀರೋ ಅಷ್ಟು ತೊಗೊಳ್ಳಿ. ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಾನು ದಪ್ಪಾಗೆ ಮಾಡ್ತೀನಿ ರೊಟ್ಟಿ ಅಲ್ವಾ, ಅದಕ್ಕೆ ನಾನು ಇಷ್ಟೇ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ ನೋಡಿ ಈ ಥರ ಹಿಂಗೆ ಬಡಿಬೇಕು. ಕೈ ಹಂಗೆ ಹೀಗೆ ಹಚ್ಕೊಂಡು ಈ ಥರ ಬಡಿಬೇಕು ರೊಟ್ಟಿನ. ಹಿಟ್ಟನ್ನು ಈ ಥರ ಬಡೀರಿ. ಆಮೇಲೆ ತಳಗೆ ಕಲ್ಲಿಗೆ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಹಿಟ್ಟು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಹಿಟ್ಟು ಉದುರಿಸಿ ಈ ಥರ ಗೋಲ್ ಮಾಡ್ಕೊಳ್ಳೋಣ. ಇವಾಗ ಬಡಿಯೋಣ ಬನ್ನಿ. ಟಪ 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 ಅಂತ ಬಡಿಯೋಣ. ನೋಡಿ, ಈ ಥರ ಬಡಿಬೇಕು. ನಾವು ಎಷ್ಟು ಕೈ ಸಪೋರ್ಟ್ ಮಾಡಿ ಬಡಿತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ರೌಂಡಾಗಿ ಶೇಪಾಗಿ ಕೊಡುತ್ತೆ. ನೋಡಿ, ಸ್ವಲ್ಪ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಬಡೀರಿ, ಅಂದರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗೊಂಜಾಳ ರೊಟ್ಟಿ ಲಾಟ್ಸ್ಕೊಳ್ಳೋರಿದ್ದರೂ ಲಟ್ಸ್ಕೊಳ್ಳಬಹುದು. ಆದರೆ ಜಾಸ್ತಿ ಜಿಗಿ ಹಾಕಿ ನಂತರ ಅವಾಗ ಲಾಟ್ಸ್ಕೊಂಡ್ರು ಲಾಟ್ಸ್ಕೊಳ್ಳೋಕ್ಕೂ ಬರುತ್ತೆ. ಆದರೆ ನನಗೆ ಲಾಟ್ಸೋಕೆ ಬರೋಲ್ಲ, ಅದಕ್ಕೆ ನಾನು ಬಡಿದೇ ಬಿಡ್ತೀನಿ. ಅದಕ್ಕೆ ನಾನು ನೋಡಿ ಈ ಥರ ಬಡಿಬೇಕು. ಈ ಥರ ನಾವು ಎಷ್ಟು ಮೆಲ್ಲಕ್ಕೆ ಮೆಲ್ಲಕ್ಕೆ ಬಡಿತೀವಲ್ಲ ಅಷ್ಟು ಚೆನ್ನಾಗಿರುತ್ತೆ. ನೋಡಿದೆ, ನಂದು ಹರಿ ಹರಿಯುತ್ತೆ, ಆದರೆ ಒಮ್ಮೊಮ್ಮೆ ಹರಿಯುತ್ತೆ. ನೋಡಿ, ಈ ಥರ ಹಿಟ್ಟು ಹಚ್ಕೊಂಡು ಬಡಿತೀನಿ ನಾನು. ನೋಡಿ, ಈ ಥರ ಬಡಿಬೇಕು. ಆಯಿತು, ಇವಾಗ ರೊಟ್ಟಿ ಆಯಿತು. ನೋಡಿ, ಈ ಥರ ಇಷ್ಟು ಈ ಥರ ರೌಂಡಾಗಿ ಬಡಿದ್ರೆ ನೋಡಿ, ಈ ಥರ ಮೆಲ್ಲಕ್ಕೆ ಬಡೀರಿ. ಇಲ್ಲ ಲಟ್ಸೋರಿದ್ದರೂ ಲಟ್ಸ್ಕೊಳ್ಳಿ. ನಾನು ಬಡ್ ನಾನು ಕೈಲೇ ಬಡಿತೀನಿ. ಅಂದರೆ ನಂಗೆ ಲಟ್ಸೋದಷ್ಟು ಇದು ಅನಿಸಲ್ಲ, ಅದಕ್ಕೆ ನಾನು ಕೈಲೇ ಬಡಿದು ಬ ಬಡಿತೀನಿ ರೊಟ್ಟಿನ. ಜೋಳದ ರೊಟ್ಟಿ ಜೋಳದ ರೊಟ್ಟಿ ಹಂಗೆ ಇದು ಇರಲ್ಲ. ಇದೇ ಸ್ವಲ್ಪ ಜಿಗಿನೇ ಜಿಗಿ ಹಾಕಲೇಬೇಕು ಇದಕ್ಕೆ. ಜಿಗಿ ಹಾಕಿದರೆ ಇದು ರೊಟ್ಟಿ ಬರುತ್ತೆ. ನೋಡಿ, ಈ ಥರ ನನ್ನ ರೊಟ್ಟಿ ಆಗಿದೆ. ಇವಾಗ ಇದನ್ನ ಬೇಯಿಸೋಣ ಬನ್ನಿ. ನೋಡಿ, ಈ ಥರ ಈ ಥರ ಮೆಲ್ಲಗೆ ತೊಗೊಳ್ಳಿ, ಇಲ್ಲಾಂದರೆ ಹರಿದು ಬಿಡುತ್ತೆ. ನಂದಂತೂ ನಾ ಎಷ್ಟು ಸಲ ಹರಿದಿದೆ ಗೊತ್ತಾ, ಇದು ರೊಟ್ಟಿ ತುಂಬಾ ಹರಿದೋಗಿದೆ. ನೋಡಿ, ಈ ಥರ ಹಂಚ್ ಮೇಲೆ ಹಾಕ್ಕೊಂಡು ಇವಾಗ ನೀರು ಹಚ್ಚೋಣ ಅದಕ್ಕೆ. ನಾನು ಕೈಲೇ ಹಚ್ತೀನಿ, ನಾನು ಬಟ್ಟೆ ಯೂಸ್ ಮಾಡಿಲ್ಲ. ಬಟ್ಟೆ ಮೇಲೆ ಹಚ್ಚೋದಕ್ಕೆ ಬರೋಲ್ಲ, ಅದಕ್ಕೆ ನಾನು ಕೈಲೇ ಹಚ್ತೀನಿ. ಕೈಲೇ ರೂಢ ಇದೆ, ಕೈಲೇ ಹಚ್ತಿದ್ದೀನಿ. ಬಟ್ಟೆ ಯೂಸ್ ಮಾಡೋರು ಬಟ್ಟೆ ಯೂಸ್ ಮಾಡಿ ಹಚ್ಚಿ. ಮತ್ತು ಇವಾಗ ನೋಡಿ ಬೇಯ್ದಿದೆ ಅಂತ ನೋಡಿ ಹಿಂದಕ್ಕೆ ತಿರುಗಿ ಹಾಕೋಣ ಅದನ್ನ. ನೋಡಿ, ಈ ಥರ ನಮ್ಮ ರೊಟ್ಟಿ ಗೊಂಜಾಳ ರೊಟ್ಟಿ ರೆಡಿ ಆಗ್ತಾಯಿದೆ ಇವಾಗ. ನೋಡಿ, ಈ ಥರ ಈ ಥರ ಬೇಯಬೇಕು. ಇವಾಗ ಒಳಸೋಣ. ನೋಡಿ, ಕಡೆ ಕಡೆ ಇದು ಮಾಡಿ ಸ್ವಲ್ಪ ಒಳಸೋಣ. ಇವಾಗ ಒಳಸಿದ ನಂತರ ನೋಡಿ, ಈ ಥರ ಹೊಳ್ಸೋಣ ಇವಾಗ. ಅದು ಸ್ವಲ್ಪ ಇಲ್ಲಾಂದರೆ ಹೊಳ್ಸುವಾಗ ಎಲ್ಲ ಹರಿದ್ಬಿಡುತ್ತೆ. ಅದಕ್ಕೆ ನೋಡೋಣ ಇವಾಗ ಬೇಯ್ದಿದೆ ಅಂತ ರೊಟ್ಟಿನ. ಇನ್ನೊಂದು ಸ್ವಲ್ಪ ಬೇಯಬೇಕು ಅದು, ಅದಕ್ಕೆ ಇನ್ನು ಬಿಟ್ಟಿದ್ದೀನಿ ಹಂಗೆ. ನೋಡಿ, ಈ ಥರ ನಮ್ಮ ರೊಟ್ಟಿ ಎಷ್ಟು ಎಷ್ಟು ತೆಳುವಾಗಿ ನಾವು ಜಿಗಿ ಹಾಕ್ಕೊಂಡು ಕಲಿಸ್ಕೊತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ನಾನು ಅದು ರೊಟ್ಟಿ ಇನ್ನೂ ಸ್ವಲ್ಪ ಬೇಯ್ದಿಲ್ಲ ಅಂತ ಅಂತೇಳಿ ಇದು ಮಾಡಿದ್ದೀನಿ. ಇವಾಗ ನೋಡಿ ಬೇಯ್ದಿದೆ. ಇವಾಗ ಹೊಳ್ಸ್ಕೊತಾ ಇದ್ದೀನಿ ರೊಟ್ಟಿನ. ನೋಡಿ, ಈ ಥರ ಅದು ಇನ್ನೂ ಬೇಯಬೇಕಾಯಿತು, ಆದರೆ ನಾ ಹಂಚು ಕಾಯ್ದಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಇದಾಗಿದೆ. ಆ ಥರ ಆಗಿದೆ ರೊಟ್ಟಿ ಮೇಲ್ಗಡೆ, ಇಲ್ಲಾಂದರೆ ಬೇ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಈ ಥರ ಬೇಯಿಸ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಇದಾಗುತ್ತೆ. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲೆಲ್ಲಿ ನಮ್ಗೆ ಬೇಯ್ದಿಲ್ಲವಲ್ಲ ರೊಟ್ಟಿ ಅಲ್ಲೆಲ್ಲೆಲ್ಲ ಬೇಯಿಸ್ಕೊಳ್ಳಿ. ನೋಡಿ ನೋಡಿ ಈ ಥರ ಎಲ್ಲ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಬೇಯಿಸ್ಕೊಳ್ಳಿ. ಇವಾಗ ಉಲ್ಟಾ ಮಾಡಿ ಹಾಕಿ ರೊಟ್ಟಿನ. ನೋಡಿ, ಎಲ್ಲೆಲ್ಲಿ ಹಸಿ ಹಸಿ ಅನಿಸುತ್ತಲ್ಲ ರೊಟ್ಟಿ ಅಲ್ಲೆಲ್ಲೆಲ್ಲ ಏನು ಬೇಯ್ದಿರಲ್ಲ ಅಲ್ಲೆಲ್ಲ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ನೋಡಿ ಈ ಥರ ಈ ಥರ ಒಳಿಸಿ ಒಳಿಸಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ ನಂತರ ಇವಾಗ ರೊಟ್ಟಿ ಆಗಿದೆ ನಮ್ಮದು. ಈ ಥರ ಸ್ವಲ್ಪ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ಅಲ್ಲಿ ದಂಡಿ ಎಲ್ಲ ಬೇಯ್ದಿಲ್ಲ ಅದು. ಎಷ್ಟು ದಂಡಿ ಎಲ್ಲ ಬೇಯಿಸ್ಕೊತೀವಲ್ಲ ಅಷ್ಟು ರೊಟ್ಟಿ ಇದಿರುತ್ತೆ. ನಾವು ಎಷ್ಟು ಚೆನ್ನಾಗಿಲ್ಲ ಅಂದರೆ ಹಸಿ ಬಿಸಿ ಹಸಿ ಬಿಸಿ ತಿನ್ನೋದಕ್ಕೆ ಹಸಿ ಬಿಸಿ ಅನಿಸುತ್ತೆ ಅದು ರೊಟ್ಟಿ ಎಲ್ಲ. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀವಲ್ಲ ರೊಟ್ಟಿನ ಅಷ್ಟು ಚೆನ್ನಾಗಿ ಇದಾಗುತ್ತೆ. ಅದು ರೊಟ್ಟಿ ಆಗಿದೆ, ಸೈಡ್ಗೆಲ್ಲ ಹಸಿ ಹಸಿ ಇರೋದಕ್ಕೆ ಸೈಡ್ಗೆಲ್ಲ ಹಸಿ ಹಸಿ ಅನ್ ಇದಾಗಿದೆ, ಇನ್ನೂ ಬೇಯ್ದಿಲ್ಲ ಅನ್ನಿಸ್ತು, ಅದಕ್ಕೆ ಸೈಡ್ಗೆಲ್ಲ ಬೇಯಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಇನ್ನೂ ಸ್ವಲ್ಪ ಸ್ವಲ್ಪ ಬೇಯಬೇಕು ಅದು. ಬೇಯ್ದ ನಂತರ ರೊಟ್ಟಿ ನಮ್ಮ ರೊಟ್ಟಿ ಆಗುತ್ತೆ. ನೋಡಿ, ನಮ್ಮ ಯಾರು ಚಾನಲ್ ನಮ್ದು ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಇದು ಮಾಡಿ. ನೋಡಿ, ಈ ಥರ ಬೆ ರೊಟ್ಟಿ ನಮ್ಮ ರೊಟ್ಟಿ ಈ ಥರ ಆಗಿದೆ. ನೋಡಿ, ರೊಟ್ಟಿ ಆಯಿತು ನಮ್ಮದು. ಇವಾಗ ಫೈನಲ್ ಆಯಿತು. ಇವಾಗ ನೋಡಿ ಸರ್ವ್ ಮಾಡೋಣ ಇವಾಗ ರೊಟ್ಟಿ. ನೋಡಿ, ಪಲ್ಯ ಕೂಡ ಇದು ಚಿಕನ್ ಜೋಡಿ ಅಂತೂ ಇನ್ನೂ ಚೆನ್ನಾಗಾಗುತ್ತೆ. ಚೆನ್ನಾಗಿ ಚಿಕನ್ ಮಟನ್ ಜೋಡಿ ಅಂತೂ ಸಾಂಬಾರು ಜೋಳದ ರೊಟ್ಟಿ ರೆಡಿಯಾಗಿದೆ. Thank you.